ಗಂಗಮ್ಮ ತಾಯಿ ಕೃಪೆಯಿಂದ ಶಿಡ್ಲಘಟ್ಟ ಕ್ಷೇತ್ರದ ನೀರಿನ ಸಮಸ್ಯೆ ನಿವಾರಣೆಯಾಗಲಿ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲ್ಲೂಕಿನ ಆನೂರು ಗ್ರಾಮ ಪಂಚಾಯ್ತಿ ವ್ಯಾಪ್ತಿಯ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ಶ್ರೀ ಗಂಗಮ್ಮದೇವಿ ಹಾಗೂ ಶ್ರೀ ನಾಗಮುನೇಶ್ವರ ಸ್ವಾಮಿ ದೇವಾಲಯದ ನೂತನ ಶಿಲಾವಿಗ್ರಹಗಳ ಪ್ರತಿಷ್ಠಾಪನಾ ಮಹೋತ್ಸವವು ಸೋಮವಾರ ಭಕ್ತಿಭಾವ ಮತ್ತು ಸಂಪ್ರದಾಯಬದ್ಧ ವಿಧಿವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮದ ವೇಳೆ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಅವರು, ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನೀರಿನ ಅಭಾವ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿರುವುದನ್ನು ಉಲ್ಲೇಖಿಸಿ, ಜಪ್ತಿಹೊಸಹಳ್ಳಿ ಗ್ರಾಮಸ್ಥರು ಒಗ್ಗಟ್ಟಾಗಿ ಗಂಗಮ್ಮ ತಾಯಿ ದೇವಸ್ಥಾನವನ್ನು ನಿರ್ಮಿಸಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದೆ. ಗಂಗಮ್ಮ ತಾಯಿಯ ಕೃಪೆಯಿಂದ ಶಿಡ್ಲಘಟ್ಟ ಪ್ರದೇಶದ ನೀರಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗಲಿ, ಎಲ್ಲ ರೀತಿಯ ನೀರಾವರಿ ಸೌಲಭ್ಯಗಳು ದೊರಕಿ ಕ್ಷೇತ್ರ ಸುಭಿಕ್ಷವಾಗಿರಲಿ ಎಂದು ಅವರು ಪ್ರಾರ್ಥಿಸಿದರು. ಬೆಳಿಗ್ಗೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಆರಂಭಗೊಂಡವು. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ದೇವರ ಪ್ರತಿಷ್ಠೆ, ನವಗ್ರಹ ಪೂಜೆ, ವಾಸ್ತು ಪುರುಷ ಪೂಜೆ, ದೇವರ ಆರಾಧನೆ ಹಾಗೂ ಪ್ರಧಾನ ದೇವತೆಗಳ ಕಳಶಾರಾಧನೆ ವಿಧಿವಿಧಾನಗಳು ಶ್ರದ್ಧಾಭಕ್ತಿಯಿಂದ ನಡೆಯಿತು. ಬಳಿಕ ಬೆಳಗ್ಗೆ ಆರು ಗಂಟೆಗೆ ಹೋಮ, ಹತ್ತು ಗಂಟೆಗೆ ಪೂರ್ಣಾಹುತಿ ಹಾಗೂ ಮಹಾಮಂಗಳಾರತಿ ನೆರವೇರಿತು. ನಂತರ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಅವರ ಸಹಕಾರದಿಂದ ಭಕ್ತರಿಗಾಗಿ ಅನ್ನಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿದ್ದು, ನೂರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ ಬಿ ಎಂ, ಚಿಕ್ಕದಾಸೇನಹಳ್ಳಿ ರಮೇಶ್, ನಾಗೇಶ್ ಸೇರಿದಂತೆ ಜಪ್ತಿ ಹೊಸಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಸಮಯ ಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನೀರಿನ ಅಭಾವ ತುಂಬ ಇದೆ. ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನ ಒಂದು ನಿರ್ಮಿಸಿದ್ದಾರೆ. ಆ ಗಂಗಾ ತಾಯಿ ಅಲ್ಲಿ ಒಂದು ನನ್ನ ಪ್ರಾರ್ಥನೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಎಲ್ಲ ರೀತಿ ಎತ್ತಿನ ನೀರಾವಳಿ, ಎತ್ತಿನ ಇದು ನೀರಿನ ಎತ್ತಿನ ಹೊಳೆ ಅದನ್ನ ಏನೋ ತಗೊಂಡ್ಬರ್ತೀವಿ ಅಂತಾನೆ ಹೇಳ್ತಾನೆ ಇದ್ದಾರೆ, ಇನ್ನೂ ಬರ್ಲಿಲ್ಲ. ಎಲ್ಲಾ ರೀತಿ ನೀರಿನ ಸಮಸ್ಯೆಗಳನ್ನು ಆ ತಾಯಿ ಪರಿಹರಿಸಿ ಈ ಶಿಡ್ಲಘಟ್ಟ ಕ್ಷೇತ್ರ ಎಲ್ಲ ಸುಭಿಕ್ಷವಾಗಿರ್ಬೇಕೆಂದು ನನ್ನ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಇನ್ನ ತಾಯಿ ಎಲ್ಲ ನೋಡ್ಕೊಳ್ಳಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಗ್ರಾಮಸ್ಥರು ನಿಮ್ಮಿಂದ ಏನೋ ನಮ್ಗೆ ಸ್ವಲ್ಪ ಇಲ್ಲಿ ಸಹಾಯ ಬೇಕು, ಗಂಗಮ್ಮ ದೇವಿಗೆ ಎಲ್ಲ ಇದು ಮಾಡಿದ್ದೀವಿ, ನಾಗಮುನೇಶ್ವರನ ದೇವಸ್ಥಾನ ಮತ್ತೆ ಗಂಗಮ್ಮನ ದೇವಸ್ಥಾನಕ್ಕೆ ಏನು ನಿಮ್ಮ ಸಹಾಯ ಸ್ವಲ್ಪ ಬೇಕಾಗಿದೆ. ಮನೆ ಹತ್ರ ಬಂದಿದ್ರು ಎಲ್ರು ಗ್ರಾಮಸ್ಥರು, ನಮ್ಮ ಕುಟುಂಬ ಸದಸ್ಯರೆಲ್ಲ ಇದ್ದಾರೆ, ತುಂಬಾ ಆತ್ಮೀಯರು ನಮ್ಮ ಅಪ್ಪನವ್ರ ಕಾಲದಿಂದ. ನಾನು ಬಂದಾಗ ಏನೋ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ. ಆ ಗಂಗಮ್ಮ ದೇವಸ್ಥಾನ ಇನ್ನ ನಾಗಮುನೇಶ್ವರನ ದೇವಸ್ಥಾನ ಇನ್ನ ಇಂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗ್ಲಿ, ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರಿಗೆ ಸ್ವಲ್ಪ ಅನುಕೂಲ ಆಗೋಂಗೆ ನಾವು ಏನು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಒಪ್ಕೊಂಡು ಇವತ್ತಿನ ದಿನದ ಬಂದು ಇಲ್ಲಿ ಆ ದೇವ್ ಅನ್ನ ಸಂತರ್ಪಣೆ ಮತ್ತೆ ಇಲ್ಲಿ ನಮ್ಮ ಇವ್ರಿಗೆಲ್ಲನೂ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಅದರಿಂದ ಗಂಗಮ್ಮನ ಕೃಪಾ ಕಟಾಕ್ಷದಿಂದ ಎಲ್ಲರೂ ಚೆನ್ನಾಗಾಗ್ಲಿ.